ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಬದುಕಿನಲ್ಲಿ ಭರವಸೆ ಅನ್ನೋದು ನಮ್ಮ ಉಗುರು ಮತ್ತು ಕೂದಲುಗಳಿದ್ದ ಹಾಗೆ ಇರಬೇಕು. ಹೆಂಗೆ ನಾವು ಉಗುರು ಮತ್ತು ಕೂದಲುಗಳನ್ನು ಪ್ರತಿ ಬಾರಿ ಕಟ್ ಮಾಡಿದಾಗಲೂ ಕೂಡ ಬೇಸರ ಮಾಡ್ಕೊಳ್ಳೋದು ಹೆಂಗೆ ಬೆಳೀತಾವಲ್ಲ ಉಗುರು ಮತ್ತು ಕೂದಲುಗಳು, ಅದೇ ರೀತಿ ನಾವು ಪ್ರತಿ ಬಾರಿ ಸೋತಾಗಲೂ ಕೂಡ ನಾವು ನಿರೀಕ್ಷೆ ಮಾಡಿದಂಥ ಫಲಿತಾಂಶ ಬರದೇ ಇದ್ದಾಗ ನೊಂದುಕೊಂಡು ಕೊರಗ್ತಾ ಕೂಡೋ ಬದಲು ಮತ್ತೆ ನಾನು ಗೆಲ್ತನಿ, ಮತ್ತೆ ನಾನು ಅತಿ ಹೆಚ್ಚು ಅಂಕ ಗಳಿಸ್ತೇನೆ ಅಂತೇಳಿ ನೀವು ಉತ್ಸಾಹದಿಂದ ಭರವಸೆಯಿಂದ ಪ್ರಯತ್ನ ಮಾಡಿದ್ರೆ ನಿಮ್ಮ ಗೆಲುವನ್ನು ಯಾರೂ ಕೂಡ ಕಸ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಭರವಸೆ ಅನ್ನೋದು ಭಾಳ ಭಾಳ ಇಂಪಾರ್ಟೆಂಟ್. ಬದುಕಿನಲ್ಲಿ ಭರವಸೆಯೇ ಬೆಳಕಾಗ್ತೈತಿ. ನೀವು ಭರವಸೆಯಿಂದ ನಿಮ್ಮ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಅರ್ಧ ವಾರ್ಷಿಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ, ಎರಡು ಅಂಕ, ಮೂರು ಅಂಕ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕು ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಬಹಳ ಇಂಪಾರ್ಟೆಂಟ್, ವಾರ್ಷಿಕ ಪರೀಕ್ಷೆ ಗ್ಯಾರಂಟಿ ಕೇಳುವಂತ ಪ್ರಶ್ನೆ. ಕ್ವಶನ್ ನಂಬರ್ ಮೂವತ್ನಾಲ್ಕು, ಇದು ನಾಲ್ಕು ಅಂಕದ ಪ್ರಶ್ನೆ. ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನ ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. X plus y equal four, two x minus y equal to two. ಎರಡು ಸಮೀಕರಣಗಳಿದಾವು. ಫಸ್ಟ್ ಕೆಲಸ ಏನಂದ್ರೆ, ನೀವು ಗ್ರಾಫ್ ಅನ್ನ ಹಾಕೋಕ್ಕಿಂತ ಪೂರ್ವದಲ್ಲಿ ಈ ಗ್ರಾಫ್ಗೆ ಅಂಕಗಳು ಹೆಂಗ್ ಡಿವೈಡ್ ಆಗಿವೆ ಅನ್ನೋದು ಗೊತ್ತಿರ್ಬೇಕು ನಿಮಗೆ. ಆ, ನಾಲ್ಕು ಅಂಕಗಳಲ್ಲಿ ಎರಡು ಅಂಕ ಎದಕ್ಕೆ ಡಿವೈಡ್ ಆಗೈತೆ ಅಂದ್ರೆ, ಒಂದನೇ ಸಮೀಕರಣದಕ್ಕ ಕೋಷ್ಟಕ ತಯಾರು ಮಾಡೋದು, ಬೆಲೆಗಳ ಕೋಷ್ಟಕ. ಅಂದ್ರೆ ಎಕ್ಸ್ ಇದ್ದಲ್ಲಿ ಸೊನ್ನೆ ಹಾಕಿದ್ರೆ ವಾಯ್ ಬೆಲೆ ಎಷ್ಟು, ಎಕ್ಸ್ ಇದ್ದಲ್ಲಿ ಒಂದು ಹಾಕಿದ್ರೆ ವಾಯ್ ಬೆಲೆ ಎಷ್ಟು, ಈ ತರ ಒಂದು ಎರಡು ಮೂರು ಬೆಲೆಗಳ ಕೋಷ್ಟಕ. ಅದೇ ತರ ಎರಡನೇ ಸಮೀಕರಣಕ್ಕೆ ಕೂಡ ಕೋಷ್ಟಕ ರೆಡಿ ಮಾಡಿ, ಎರಡು ಕೋಷ್ಟಕ ರೆಡಿ ಮಾಡಿದ್ರೆ ಎರಡು ಅಂಕ. ಈ ಎರಡು ಕೋಷ್ಟಕ ಬಳಸಿ ಏನ್ ನೀವು ನಕ್ಷೆ ಹಾಕ್ತಿಲ್ಲ, ಎರಡು ಸರಳ ರೇಖೆ ಬರ್ತಾವ, ಅದಕ್ಕೆ ಒಂದು ಅಂಕ, ಮೂರು ಅಂಕ. ಲಾಸ್ಟ್ ಒಂದು ಅಂಕ ಎದಕ್ಕೆ ಇರ್ತೈತೆ ಅಂದ್ರೆ, ಆ ಎರಡು ಸರಳ ರೇಖೆ ಛೇದಿಸುವ ಬಿಂದುವನ್ನು ಎಕ್ಸ್ ಎಕ್ಸ್ ವೈ ಎಕ್ಸ್ ಸೇರಿಸಿ ಎಕ್ಸ್ ಬೆಲೆ ಎಷ್ಟು ವಾಯ್ ಬೆಲೆ ಎಷ್ಟು ಬರೆದ್ರೆ ಒಂದು ಅಂಕ ಇರ್ತೈತೆ. ಹಾಗಾಗಿ ಫಸ್ಟ್ ನಾವು ಒಂದನೇ ಸಮೀಕರಣವನ್ನ ನೀವು ಎರಡು ರೀತಿ ಬೆಲೆ ಕಂಡುಹಿಡಿಬೋದು. ಒಂದು, ಇಲ್ಲೇ ಎಕ್ಸ್ ಬೆಲೆ ಜೀರೋ ತುಂಬಿ ಡೈರೆಕ್ಟ್ ಸುಲಭೀಕರಿಸ್ಬೋದು, ಅಥವಾ ನಾವು ಮೊದಲ ಒಂದನೇ ಸಮೀಕರಣವನ್ನ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡ್ಬಿಡೋಣ. ವಾಯ್ ಇಲ್ಲೇ ಇರಲಿ, ಎಕ್ಸ್ ಈ ಕಡೆ ಕಳ್ಸೋಣ. ಬಲಗಡೆ ಆಲ್ರೆಡಿ ಫೋರ್ ಐತಿ, ಎಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಎಕ್ಸ್ ಆಯ್ತು. ಇದಕ್ಕೆ ಕೋಷ್ಟಕ ರೆಡಿ ಮಾಡೋಣ. ಈ ಸಮೀಕರಣದೊಳಗೆ ಎಕ್ಸ್ ದಲ್ಲಿ ಸೊನ್ನೆ ಇಟ್ಟರೆ ಏನಾಗುತ್ತೆ ನೋಡ್ರಿ. ಸೊನ್ನೆ ಇಟ್ರೆ ನಾಲ್ಕು ಮೈನಸ್ ಸೊನ್ನೆ ಅಂದ್ರೆ ನಾಲ್ಕರ ಸೊನ್ನೆ ಕಳೆದ್ರೆ ನಾಲ್ಕು ಉಳಿತೈತಿ. ಎಕ್ಸ್ ದಲ್ಲಿ ಒಂದು ಇಟ್ಟರೆ ನಾಲ್ಕರ ಒಂದು ಕಳೆದ್ರೆ ಮೂರು, ಎಕ್ಸ್ ದಲ್ಲಿ ಎರಡು ಇಟ್ಟರೆ ನಾಲ್ಕರ ಎರಡು ಕಳೆದ್ರೆ ಎರಡು, ಎಕ್ಸ್ ದಲ್ಲಿ ಮೂರು ಎಕ್ಸ್ ದಲ್ಲಿ ಮೂರು ಇಟ್ಟರೆ ನಾಲ್ಕರ ಮೂರು ಕಳೆದ್ರೆ ಒಂದು. ಅದೇ ಥರ ಎರಡನೇ ಸಮೀಕರಣವನ್ನು ನೋಡ್ರಿ. ಆ, ಇಲ್ಲಿ ಮೈನಸ್ ವೈ ಇರೋದ್ರಿಂದ ನಾವು ಏನು ಮಾಡೋಣ, ವಾಯ್ನ ಆ ಕಡೆ ಕಳ್ಸೋಣ. ಟೂ ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಟೂ ಈ ಕಡೆ ಬರಲಿ.
ಹಾಂ, ಈ ಪ್ಲಸ್ ಟು ಈ ಕಡೆ ಬಂದ್ರೆ ಮೈನಸ್ ಟು ಆಯ್ತು. ಬಲಗಡೆ ನೋಡ್ತು ವೈ. ನೋಡಿ ಏನಾಯ್ತು, ಮೈನಸ್ ವೈ ಇದ್ದದನ್ನ ಬಲಗಡೆ ಕಳಿಸಿದ್ವಿ, ಪ್ಲಸ್ ವೈ ಆಯ್ತು. ಪ್ಲಸ್ ಟು ಎಡಗಡೆ ತೊಗೊಂಬಂದ್ರೆ ಮೈನಸ್ ಟು ಆಯ್ತು. ಇದನ್ನ ನಾನು ಸ್ವಲ್ಪ ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. Y is equal to two x minus two. Next ಇದಕ್ಕೂ ನಾವು ನಾವು ಕೋಷ್ಟಕ ರೆಡಿ ಮಾಡಬೇಕು. ಎಕ್ಸ್ ಇದ್ದಲ್ಲಿ ಜೀರೋ ಇಟ್ಟರೆ ಏನಾಕತಿ, ಒಂದು ಇತ್ತು ಏನಾಕತಿ, ಎರಡು ಇಟ್ಟರೆ ಏನಾಕತಿ, ಮೂರು ಇಟ್ಟರೆ ಏನಾಕತಿ. ಎಕ್ಸ್ ಇದ್ದಲ್ಲಿ ಜೀರೋ ಇಡ, two into zero zero, zero minus two ಅಂದ್ರೆ ಮೈನಸ್ ಟು ಬಂತು. ಎಕ್ಸ್ ಇದ್ದಲ್ಲಿ ಒಂದು ಇಡ, ಎರಡು ಒಂದ್ಲೆ ಎರಡು, ಎರಡರಾಗ ಎರಡು ಕಳೆದ್ರೆ ಸೊನ್ನೆ. ಎಕ್ಸ್ ಇದ್ದಲ್ಲೇ ಎರಡು ಇಡ, ಎರಡಲ್ಲೇ ನಾಲ್ಕು, ನಾಲ್ಕರಾಗ ಎರಡು ಕಳೆದ್ರೆ ಎರಡು. ಎಕ್ಸ್ ಇದ್ದಲ್ಲಿ ಮೂರು, ಮೂರಲ್ಲೇ ಆರು, ಆರ ಎರಡು ಕಳೆದ್ರೆ ನಾಲ್ಕು. ಎರಡು ಕೋಷ್ಟಕ ಕಂಡಿಡದಾದ್ಮೇಲೆ ನೆಕ್ಸ್ಟ್ ಕೆಲಸ ಏನಂದ್ರೆ ಸ್ಕೇಲ್ ಬರಿಬೇಕು. ಸ್ಕೇಲ್ ಯಾಕೆ ಬರಿಬೇಕಂದ್ರೆ ನೀವು ಗ್ರಾಫ್ ರಚನೆ ಮಾಡ್ಬೇಕಾದ್ರೆ ಎಕ್ಸ್ ಎಕ್ಸ್ ವೈ ಎಕ್ಸ್ ಗುಂಟ ಬೆಲೆಗಳು ಹೆಂಗಿರ್ಬೇಕಂತ ಗೊತ್ತಾಗ್ಬೇಕಾರೆ ಸ್ಕೇಲ್ ತಗೊಳ್ಳೇಬೇಕು. ಎರಡು ಕೋಷ್ಟಕ ಅಬ್ಸರ್ವ್ ಮಾಡಿ, ಎಕ್ಸ್ ಬೆಲೆ ಹೈಯೆಸ್ಟ್ ಮೂರು ಐತಿ, ವೈ ಬೆಲೆ ಹೈಯೆಸ್ಟ್ ಇಲ್ಲಿ ಪ್ಲಸ್ ಒಳಗೆ ನಾಲ್ಕು ಐತಿ, ಇಲ್ಲಿ ಕೂಡ ನಾಲ್ಕು ಐತಿ. ಹಾಗಾಗಿ ಹಿಂಗಿದ್ದಾಗ ಯಾವಾಗ ನೀವು ಇಪ್ಪತ್ತಕ್ಕಿಂತ ಜಾಸ್ತಿ ಇದ್ದಾಗ, ವೈ ಬೆಲೆ ಹೈಯೆಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಇದ್ದಾಗ, ಪ್ಲಸ್ ಒಳಗೆ ಇಪ್ಪತ್ತಕ್ಕಿಂತ ಜಾಸ್ತಿ ಇದ್ದಾಗ ಅವಾಗ ನೀವು ಒಂದು ಸೆಂಟಿಮೀಟರ್ ಕೊಟ್ಟು ಎರಡು ಮೂಲಮಾನ ತೊಗೊಂಡ್ರೆ ನಡೀತೈತಿ. ಈಗ ನಾರ್ಮಲ್ ಇರೋದ್ರಿಂದ ನೀವು ಯಾವಾಗಲೂ ಎಕ್ಸ್ ಎಕ್ಸ್ ಗುಂಟ ಒನ್ ಸೆಂಟಿಮೀಟರ್ is to ಒಂದು ಮೂಲಮಾನ, ಒನ್ ಯೂನಿಟ್. ಅದೇ ಥರ ವೈ ಎಕ್ಸ್ ಗುಂಟ ಒನ್ ಸೆಂಟಿಮೀಟರ್ is to ಒಂದು ಮೂಲಮಾನ, ಒನ್ ಯೂನಿಟ್. ಎಸ್, ಈಗ ಏನು ಮಾಡೋದು, ಫಸ್ಟ್ ಗ್ರಾಫ್ ಹಾಕಕ್ಕಿಂತ ಪೂರ್ವದಲ್ಲಿ ಈ ತರ ಸ್ಕೇಲ್ ಬರ್ಕೊಂಡು ವೈ ಎಕ್ಸ್ ಅನ್ನ ಹೇಳಿ, ವೈ ಎಕ್ಸ್ ಅನ್ನ ಚೌಕಡಿ ಹಾಳೆ ಅಥವಾ ಗ್ರಾಫ್ನ ಅತ್ಯಂತ ಮಧ್ಯ ಭಾಗದಲ್ಲಿ ಎಳೆಯೋಣ. ಇದು ವೈ, ಇದು ವೈ ಡ್ಯಾಶ್. ಫಸ್ಟ್ ಏನ್ ಮಾಡಿದ್ವಿ ನಾವು ಗ್ರಾಫ್ ಒಳಗ ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವೈ ಎಕ್ಸ್ ಹೇಳಿದ್ವಿ. ಈಗ ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕಂದ್ರೆ ಇಲ್ಲಿಗೆ ಎಳಿಬೋದು, ಇಲ್ಲಿಗೆ ಎಳಿಬೋದು, ಇಲ್ಲಿಗೆ ಎಳಿಬೋದು. ಬಟ್ ಇಲ್ಲಿ ಎಳೆದ್ಮೇಲೆ ಎಕ್ಸ್ ಮೇಲ್ಭಾಗದಲ್ಲಿ ವೈ ಬೆಲೆ ಹೈಯೆಸ್ಟ್ ಎಷ್ಟು ಇರ್ತೈತಿ, ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕಂದ್ರ ಎಕ್ಸ್ ಎಕ್ಸ್ the ಮೇಲ್ಭಾಗದಲ್ಲಿ ವೈ ಬೆಲೆ ಹೈಯೆಸ್ಟ್ ಎಷ್ಟು ಇರ್ತೈತಿ ಅಷ್ಟು ಬರ್ಬೇಕು. ಈಗ ಎಷ್ಟೈತಿ ಹೈಯೆಸ್ಟ್? ನಾಲ್ಕು ಐತಿ. ಸಪೋಸ್ ನಾನು ಇಲ್ಲಿಗೆ ಎಳೆದ್ರೆ ಏನು ಪ್ರಾಬ್ಲಮ್ ಆಗ್ತೈತಿ ಅಂದ್ರೆ ಒಂದು ಎರಡು ಮೂರು ಅಷ್ಟೇ ಬರ್ತೈತಿ. ಅದಕ್ಕೆ ಮಧ್ಯದಲ್ಲಿ ಹೇಳ್ಬೇಕು ಇದನ್ನು ಕೂಡ. ಎಕ್ಸ್ ಎಕ್ಸ್ ವೈ ಎಕ್ಸ್ ಹೇಳಿದ್ವಿ. ಈಗ ಏನು ಮಾಡೋಣ, according to scale X X ಗುಂಟ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮೂಲಮಾನ. ಹಾಗಾಗಿ ಇಲ್ಲಿ ಒಂದು ಸೆಂಟಿಮೀಟರ್ ಆಯ್ತು, ಇದು ಒಂದು ಆಯ್ತು, ಇಲ್ಲಿಗೆ ಎರಡು, ಇದು ಮೂರು, ನಾಲ್ಕು. ಈ ಕಡೆ ವೈ ಎಕ್ಸ್ ಎಡಭಾಗದಲ್ಲಿ ಎಕ್ಸ್ ಎಕ್ಸ್ ಬೆಲೆಗಳು ಮೈನಸ್ ಇರ್ತವೆ, minus one, minus two, minus three, minus four ಈ ಥರ. ಇಲ್ಲಿ ಮೇಲ್ಭಾಗದಲ್ಲಿ ವೈ ಎಕ್ಸ್ ಬೆಲೆ ಪ್ಲಸ್ ಇರ್ತವೆ, plus one, plus two, plus three, plus four, plus five, plus six. ಕೆಳಭಾಗದಲ್ಲಿ ಮೈನಸ್ ಇರ್ತವೆ, minus one, minus two, minus three, minus four. ಈಗ ಮೊದಲನೇ ಕೋಷ್ಟಕವನ್ನು ಬಳಸಿ ಮೊದಲನೇ ಸಮೀಕರಣದ ನಕ್ಷೆಯನ್ನು ರಚಿಸೋಣ. ಎಕ್ಸ್ ಬೆಲೆ ಜೀರೋ ಇದ್ದ ವೈ ಬೆಲೆ ನಾಲ್ಕು, ಎಕ್ಸ್ ಬೆಲೆ ಜೀರೋ ಇದ್ದ ವೈ ಬೆಲೆ ನಾಲ್ಕು. ಇಲ್ಲಿ ಈ ಬಿಂದು ಗೊರ್ಸಿ ಇದು ಕಾಣಲಿ ಅನ್ನೋ ಕಾರಣಕ್ಕೆ ಇದಕ್ಕೊಂದು ಸರ್ಕಲ್ ಹಾಕ್ತೇನೆ ನಾನು.
ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ಮೂರು. ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ಮೂರು. ಎಸ್, ಎಕ್ಸ್ ಬೆಲೆ ಎರಡಿದ್ದಾಗ ವಾಯ್ ಬೆಲೆ ಎರಡು. ಎಕ್ಸ್ ಬೆಲೆ ಎರಡಿದ್ದಾಗ ವಾಯ್ ಬೆಲೆ ಎರಡು ಇಲ್ಲಿ ಬರ್ತದೆ. ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಎರಡು. ಎಕ್ಸ್ ಬೆಲೆ ಮೂರಿದ್ದಾಗ ವಾಯ್ ಬೆಲೆ ಒಂದು. ಎಕ್ಸ್ ಬೆಲೆ ಮೂರಿದ್ದಾಗ ವಾಯ್ ಬೆಲೆ ಒಂದು. ಈ ನಾಲ್ಕು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಅದೇ ತರ ಈಗ ಎರಡನೇ ಸಮೀಕರಣದ ಕೋಷ್ಟಕ ಇಲ್ಲಿ ಐತಿ. ಎರಡನೇ ಸಮೀಕರಣದ ಕೋಷ್ಟಕ ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ಮೈನಸ್ ಟು. ಎಕ್ಸ್ ಬೆಲೆ ಜೀರೋ ಅಂದ್ರೆ ಇಲ್ಲೇ, ವಾಯ್ ಬೆಲೆ ಮೈನಸ್ ಟು ಅಂದ್ರೆ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಕಾಣಲಿ ಅನ್ನೋ ಕಾರಣಕ್ಕೆ ಸರ್ಕಲ್ ಹಾಕ್ತೀನಿ. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ಜೀರೋ. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ಜೀರೋ ಅಂದ್ರೆ ಇದ್ರ ಮೇಲೆ ಬರ್ತೈತೆ ಅದು. ವಾಯ್ ಬೆಲೆ ಜೀರೋ ಐತಂದ್ರೆ ಅದು ಎಕ್ಸ್ ಎಕ್ಸ್ ಮೇಲೆ ಐತಂತ ಬಿಂದು. ಎಸ್, ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ಎರಡು. ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ಎರಡು ಇಲ್ಲಿ ಆಲ್ರೆಡಿ ಐತಿ, ಗುರ್ಸೈತಿ. ಎಕ್ಸ್ ಬೆಲೆ ಮೂರಿದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಮೂರಿದ್ದ ವಾಯ್ ಬೆಲೆ ನಾಲ್ಕು ನೋಡ್ರಿ ಇಲ್ಲಿ ಬರುತ್ತೆ. ಎಸ್, ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕು ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಸೇರಿಸಬೇಕು. ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದ್ವು. ಇವಾಗ ಇಷ್ಟು ಮಾಡಿ ನೀವು ಮೂರು ಅಂಕ ಬೀಳುತ್ತೆ. ಇನ್ನೊಂದು ಅಂಕ ಎದಕ್ಕೈತಂದ್ರೆ ಎರಡು ಸರಳ ರೇಖೆಗಳು ಛೇದಿಸುವ ಛೇದನ ಬಿಂದುವನ್ನು ಎಕ್ಸ್ ಅಕ್ಷಕ್ಕ ವಾಯ್ ಅಕ್ಷಕ್ಕ ಸೇರಿಸಿ ಇಲ್ಲಿ ಎಕ್ಸ್ ಬೆಲೆ ಎಷ್ಟೈತಿ ವಾಯ್ ಬೆಲೆ ಎಷ್ಟೈತಿ ಬರಿಬೇಕು. ಎಸ್, ಈ ಕೂಡಿಸಿ ನೋಡಿ, ಎಕ್ಸ್ ಬೆಲೆ ಎಷ್ಟೈತಿ ಇಲ್ಲ ಎರಡು, ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಎರಡು. ಅಂದ್ರೆ ನೀವು ಲೆಕ್ಕ ಮಾಡಲಾರ್ದನ ನಕ್ಷೆಯ ಮೂಲಕ ನಾವು ಇದುಗಳ ಪರಿಹಾರ ಕಂಡುಹಿಡಿದ್ವಿ. ಇದು ನಕ್ಷಾ ವಿಧಾನ ಅಂತ ಕರಿತೀವಿ ನಾವು. ನಾವು ಕಂಡುಹಿಡೋದು ಕರೆಕ್ಟ್ ಐತಿಲ್ಲ ಅಂತ ಚೆಕ್ ಮಾಡ್ಬೇಕಾದ್ರೆ ಈ ಎರಡು ಬೆಲೆಯನ್ನ ಯಾವ್ದಾದ್ರು ಒಂದು ಸಮೀಕರಣದೊಳಗೆ ಹಾಕ್ರಿ, ಎಡಭಾಗ ಬಲಭಾಗ ಸಮ ಬರ್ತೈತಿ. ಎಕ್ಸ್ ಎರಡು ವಾಯ್ ಎರಡು ಅಂದ್ರೆ ಎರಡು ಎರಡು ನಾಲ್ಕು ಸರಿ ಐತಿ. ಎರಡು ಎರಡು ನಾಲ್ಕು, ನಾಲ್ಕರ ಎರಡು ಕಳೆದ್ರೆ ಎರಡು, ಇದು ಕೂಡ ಸರಿ ಐತಿ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ಅಂಕ ಸಿಗ್ತಾವೆ. ಮೂವತ್ತೈದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂವತ್ತು ಪದಗಳಿವೆ. ಶ್ರೇಣಿಯ ಹದಿನೇಳನೇ ಪದವು ಅದರ ಐದನೇ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಅದರ ಹತ್ತನೇ ಪದವು ಮೂವತ್ತೊಂದು ಆದರೆ ಆ ಶ್ರೇಣಿಯ ಕೊನೆಯ ಮೂರು ಪದಗಳನ್ನು ಮತ್ತು ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಎಸ್, ಇಲ್ಲಿ ದತ್ತಾಂಶ ಬರ್ಕೊಳ್ಳೋಣ. ಮೂವತ್ತು ಪದಗಳಿದೆ ಅಂತ ಹೇಳಿದ್ದಾರೆ. N is equal to thirty. ಹದಿನೇಳನೇ ಪದವು ಅಂದರೆ ಎ ಸೆವೆಂಟೀನ್, ಹದಿನೇಳನೇ ಪದವು ಅದರ ಐದನೇ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಐದನೇ ಪದ ಅಂದ್ರೆ ಎ ಫೈವ್, ಐದನೇ ಪದದ ಮೂರರಷ್ಟು ಅಂದ್ರೆ ಇಂಟು ತ್ರೀ, ಐದನೇ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು. ನೋಡಿ, ಹೇಳಿಕೆ ರೂಪದ ಸಮಸ್ಯೆ ನಾವು ಗಣಿತಕ್ಕೆ ಹೆಂಗೆ ಕನ್ವರ್ಟ್ ಮಾಡೋದು. ಹದಿನೇಳನೇ ಪದ ಅಂದ್ರೆ ಎ ಸೆವೆಂಟೀನ್, ಹದಿನೇಳನೇ ಪದವು ಐದನೇ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ನೆಕ್ಸ್ಟ್ ಅದರ ಹತ್ತನೇ ಪದ ಮೂವತ್ತೊಂದು ಅಂತ ಹೇಳ್ಯಾರ. A ten is equal to ಮೂವತ್ತೊಂದು ಅಂತ ಹೇಳ್ಯಾರ. ಕಂಡುಹಿಡಿಯಬೇಕಾಗಿದ್ದ ಆ ಶ್ರೇಣಿಯ ಕೊನೆಯ ಮೂರು ಪದಗಳನ್ನು ಮತ್ತು ಸಮಾನ ಶ್ರೇಣಿಯನ್ನು ಕಂಡುಹಿಡಿಯಿರಿ.
ಕೊನೆಯ ಮೂರು ಪದಗಳು ಅಂದ್ರೆ ಮೂವತ್ತು ಪದ ಅದ ಅಂದ್ರೆ ಕೊನೆಯ ಮೂರು ಅಂದ್ರೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ಪದ ಕಂಡುಹಿಡಿಯೋದು. ನೋಡಿ ಎಷ್ಟು ಸುಲಭ ಬಿಡಿಸ್ಬೋದು. ಫಸ್ಟ್ ನಾವು ಎರಡು ಬಳಸ್ಕೊಂಡು ಇದು ಎ ಟೆನ್ ಬಳಸ್ಕೊತೇನೆ ನಾನು. ಎ ಟೆನ್ ಅಂದ್ರೆ A plus nine D is equal to thirty one. ಇದನ್ನ ಸಮೀಕರಣ ಒಂದು ನನ್ಗೆ A plus nine D is equal to thirty one. A ten ಅನ್ನ ಎ ಮತ್ತು ಡಿ ಬಳಸ್ಕೊಂಡು ಹಿಂಗೆ ಬರಿಬೋದು. ಎ ಸೆವೆಂಟೀನ್ ಅನ್ನು ಹೆಂಗೆ ಬರಿತೀನಿ? A plus sixteen D three into A five ಅಂದ್ರೆ ಎ ಪ್ಲಸ್ ಫೋರ್ ಡಿ ಅಂತ ಬರಿಬೋದು, plus four. A plus sixteen D three into A three A plus ಮೂರು ನಾಲ್ಕು ಹನ್ನೆರಡು ಡಿ ಪ್ಲಸ್ ನಾಲ್ಕು. ಎಸ್, ಈಗ ಎ ಪ್ಲಸ್ ತ್ರೀ ಎ ಈ ಕಡೆ ಅಂದ್ರೆ ಮೈನಸ್ ತ್ರೀ ಎ, ಹದಿನಾರು ಡಿ ಇಲ್ಲಿರಲಿ, ಪ್ಲಸ್ ಹನ್ನೆರಡು ಡಿ ಈ ಕಡೆ ಅಂದ್ರೆ ಮೈನಸ್ ಹನ್ನೆರಡು ಡಿ, ಬಲಗಡೆ ಏನು ಉಳಿತು? ನಾಲ್ಕು ಉಳಿತು. ಎ ಎ ಸಜಾತಿ ಪದಗಳು ಮೂರಾಗ ಎರಡು ಕಳೆದ್ರೆ ಮೈನಸ್ ಎರಡು ಎ, ಹದಿನಾರಾಗ ಹನ್ನೆರಡು ಕಳೆದ್ರೆ ನಾಲ್ಕು ಡಿ is equal to ನಾಲ್ಕು. ಇದು ಸಮೀಕರಣ ಎರಡು. ಸಮೀಕರಣ ಎರಡು ಮತ್ತು ಒಂದನ್ನು ಹೋಲಿಸಿ ನೋಡ್ರಿ, ನಾವು ವರ್ಜಿಸುವ ವಿಧಾನದಿಂದ ಬಿಡಿಸ್ಬೋದು. ಬಿಡಿಸ್ಬೇಕಾದ್ರೆ ಇದನ್ನ ಯಾವ್ದಾರ ಒಂದು ಚರಾಕ್ಷರ ಕ್ಯಾನ್ಸಲ್ ಮಾಡ್ಬೇಕಲ್ಲ. ಇಲ್ಲಿ ಎ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಇಲ್ಲಿ ಸಗುಣಕ ಒಂದ್ ಐತಿ, ಇಲ್ಲಿ ಎರಡು ಐತಿ, ಅದನ್ನ ಇಂಟು ಎರಡರಿಂದ ಮಾಡೋಣ. ಸಮೀಕರಣ ಒಂದನ್ನ ಎರಡರಿಂದ ಗುಣಿಸಿ ಇಲ್ಲಿ ಬರ್ಕೊಳ್ಳೋಣ. ಏನಾಕತಿ? Two into A two A plus ಎರಡು ಮತ್ತೆ ಹದಿನೆಂಟು ಡಿ ಮೂವತ್ತೊಂದೇಳೆ ಅರವತ್ತೆರಡು. ಇದು ಸಮೀಕರಣ ಮೂರನ್ನು. ಈಗ ಕೂಡಿಸ್ಬೇಕ ಕಳಿಬೇಕಾ ನೋಡ್ರಿ. ಈಗ ಈಗ ಆಲ್ರೆಡಿ ಚಿ ಸಗುಣಕ್ಕೆ ಸಮ ಅದಾವು, ಚಿಹ್ನೆನೂ ವಿರುದ್ಧ ಅದಾವು ಡೈರೆಕ್ಟ್, ಹಾಗಾಗಿ ಕೂಡಿಸಲಾಗಿ ಅಂತ ಹೇಳ್ಬೋದು. ಅಂದ್ರೆ ಚಿಹ್ನೆಗಳು ಚೇಂಜ್ ಆಗ್ತಾವೆ, ನಮಗೆ ಚಿಹ್ನೆ ಚೇಂಜ್ ಆಗಬಾರ್ದಂದ್ರೆ ಕೂಡಿಸಲಾಗಿ ಅಂತ ಹೇಳ್ಬೇಕು. Minus two A plus two A cancel, ಹದಿನೆಂಟು ನಾಲ್ಕು ಇಪ್ಪತ್ತೆರಡು ಡಿ, ಅರವತ್ತೆರಡು ನಾಲ್ಕು ಅರವತ್ತಾರು. ಎಸ್, ಇಪ್ಪತ್ತೆರಡು ಡಿ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಡಿ is equal to ಅರವತ್ತಾರು ಅಪಾನ್ ಇಪ್ಪತ್ತೆರಡು. ಅರವತ್ತಾರಕ್ಕೆ ಇಪ್ಪತ್ತೆರಡರಿಂದ ಭಾಗಿಸಿದ್ರೆ ಇಪ್ಪತ್ತೆರಡು ಒಂದೇ ಇಪ್ಪತ್ತೆರಡು ಮೂರಲೇ, ಅಂದ್ರೆ ಡಿ ಬೆಲೆ ಮೂರು ಅಂತ ಗೊತ್ತಾಯ್ತು. ಸಮಾಂತರ ಶ್ರೇಣಿ ಬರೀಬೇಕಾದ್ರೆ ಎ ಗೊತ್ತಿರ್ಬೇಕು, ಡಿನೂ ಗೊತ್ತಿರ್ಬೇಕು. ಡಿ ಗೊತ್ತಾಯ್ತು. ಈಗ ಸಮೀಕರಣ ಒಂದರೊಳಗೆ ಒಂದನೇ ಸಮೀಕರಣದೊಳಗೆ ನೀವು ಡಿ ಬೆಲೆ ತುಂಬಿಟ್ರೆ ಎ ಬೆಲೆ ಸಿಗ್ತದೆ. ಒಂದನೇ ಸಮೀಕರಣ ಆಸ್ it is ಬರೀತೇನೆ ನಾನು. A plus nine D is equal to thirty one. ಈ ಸಮೀಕರಣದೊಳಗೆ ಡಿ ಬೆಲೆ ತುಂಬೋಣ. ಡಿ ಬೆಲೆ ಆದೇಶಿಸಿ. ಎ ಇದ್ದಲ್ಲಿ ಎ ನೈನ್ ಇಂಟು ಡಿ ಇದ್ದಲ್ಲೇ ಮೂರು, ಎಸ್ ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ಮೂರು ಇಪ್ಪತ್ತೇಳು ಈ ಕಡೆ ಕಳಿಸಿದ್ರೆ ಮೈನಸ್ ಆಗ್ತಿರ್ತದೆ. ಮೂವತ್ತೊಂದರಾಗ ಇಪ್ಪತ್ತೇಳು ಕಳೆದ್ರೆ ನಾಲ್ಕು. ಎ ಮತ್ತು ಡಿ ಗೊತ್ತಾದ್ಮೇಲೆ ಸಮಾಂತರ ಶ್ರೇಣಿ ಸುಲಭವಾಗಿ ಬರಿಬೋದು. ಸಮಾಂತರ ಶ್ರೇಣಿ ಮೊದಲ ಪದ ಬರೀಬೇಕಾ ಫಸ್ಟ್? ಮೊದಲನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತಾ ಹೋಗ್ಬಿಡೋದು. ಸಾಮಾನ್ಯ ವ್ಯತ್ಯಾಸ ಮೂರು ಐತೆ, ನಾಲ್ಕು ಮೂರು ಏಳು, ಏಳು ಮೂರು ಹತ್ತು, ಹತ್ತು ಮೂರು ಹದಿಮೂರು, ಡ್ಯಾಶ್ ಡ್ಯಾಶ್ ಶ್ರೇಣಿ ಬರ್ತೀವಿ. ಆ ಶ್ರೇಣಿಯ ಕೊನೆಯ ಮೂರು ಪದ ಕೇಳ್ಯಾರ. ಕೊನೆಯ ಮೂರು ಪದ ಅಂದ್ರೆ A twenty eight, A twenty nine A thirty ಕೊನೆ ಮೂರು ಪದಗಳು. ಅಂದ್ರೆ ಮೂವತ್ತ ಪದ ಆದಮೇಲೆ ಕೊನೆ ಮೂರು ಪದ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಆಗ್ತದೆ. ಇದನ್ನ ಹೆಂಗೆ ಬರಿಬೋದು? A plus twenty seven D, this implies A ಅಂದ್ರೆ ನಾಲ್ಕು, ಇಪ್ಪತ್ತೇಳು ಇಂಟು ಡಿ ಅಂದ್ರೆ ಮೂರು. ಇದು ಎಷ್ಟಾಗುತ್ತೆ ನೋಡ್ರಿ. ಇಪ್ಪತ್ತೇಳು ಮೂರು ಎಂಬತ್ತೊಂದು, ಎಂಬತ್ತೊಂದು ನಾಲ್ಕು ಎಂಬತ್ತೈದು ಆಗ್ತೈತಿ. A plus twenty eight D, this implies A ಅಂದ್ರೆ ನಾಲ್ಕು, ಟ್ವೆಂಟಿ ಏಟ್ ಇಂಟು ಡಿ ಅಂದ್ರೆ ಮೂರು, ಇಪ್ಪತ್ತೆಂಟು ಮೂರಲೆ ಎಂಬತ್ನಾಲ್ಕು, ಎಂಬತ್ನಾಲ್ಕು ನಾಲ್ಕು ಎಂಬತ್ತೆಂಟು. ಒಂದು ಗೊತ್ತಾದ್ರೆ ಮುಂದಿನೆಲ್ಲ ಬರಿಬೋದು. ಯಾಕಂದ್ರೆ ಅನುಕ್ರಮ ಪದಗಳ ಸಮಾನ ಶ್ರೇಣಿ ಅನುಕ್ರಮ ಪದಗಳಂದ್ರೆ ಇಪ್ಪತ್ತೆಂಟು ಆದಮೇಲೆ ಇಪ್ಪತ್ತೊಂಬತ್ತು, ಇದಕ್ಕೆ ಡಿ ಕೂಡಿಸ್ಬಿಡೋದು. ಎಂಬತ್ತೈದು ಮೂರು ಎಂಬತ್ತೆಂಟು. ಇದು ಎಷ್ಟಾಕತಿ? ಇಪ್ಪತ್ತೊಂಬತ್ತನೇ ಪದಕ್ಕೆ ಡಿ ಕೂಡಿಸ್ಬಿಡೋದು. ಇಪ್ಪತ್ತೊಂಬತ್ತನೇ ಪದ ಎಂಬತ್ತೆಂಟು ಐತಿ, ಇದಕ್ಕೆ ಡಿ ಅಂದ್ರೆ ಮೂರು ಕೂಡಿಸಿದ್ರೆ ತೊಂಬತ್ತೊಂದು ಆಗ್ತದೆ. ಈ ಥರ ಸುಲಭವಾಗಿ ನೀವು ಆ, ಈ ಥರ ಅನ್ವಯಿಕ ಸಮಸ್ಯೆಗಳನ್ನ ಬಿಡಿಸ್ಬೋದು. ಈ ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡ್ರಿ. ಆ, ಮುಂದಿನ ತರಗತಿಯಲ್ಲಿ ನಾಲ್ಕು ಅಂಕದ ಇನ್ನು ಮೂರು ಸಮಸ್ಯೆಗಳಿದೆ, ಅವು ಮೂರು ಬಿಡಿಸೋಣ. ಇದಿಷ್ಟನ್ನು ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.